ಶ್ರೀ ಬೈಲುಚಿಕ್ಕು ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದ, ಬಿಸಿ ರೋಡ್, ವಡೇರ ಹೋಬಳಿ, ಕುಂದಾಪುರ ಇವರ ಇಪ್ಪತ್ತ ಏಳನೇ ವರ್ಷದ ಶಬರಿಮಲೆ ಯಾತ್ರೆಯ ಪ್ರಯುಕ್ತ ಶ್ರೀ ಗಣೇಶ ಗೌರಸ್ವಾಮಿಯವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದನೆಯ ಶನಿವಾರ ರಾತ್ರಿ ಏಳಕ್ಕೆ ಕನ್ನಿಸ್ವಾಮಿ ಪೂಜೆ ಜರುಗಲಿರುವುದು. ದಿನಾಂಕ ಇಪ್ಪತ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದನೆಯ ಆದಿತ್ಯವಾರ ಬೆಳಗ್ಗೆ ಗಂಟೆ ಆರರಿಂದ ಗಣಹೋಮ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅಯ್ಯಪ್ಪ ಸ್ವಾಮಿ ಮಹಾಪೂಜಾ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗಲಿರುವುದು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದೇವರ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುವ ಗುರುಸ್ವಾಮಿ ಹಾಗೂ ಶಿಷ್ಯ ವೃಂದ, ಶ್ರೀ ಬೈಲುಚಿಕ್ಕು ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದ, ಬಿಸಿ ರೋಡ್, ವಡೇರ ಹೋಬಳಿ, ಕುಂದಾಪುರ. ಧನ ಸಹಾಯವನ್ನು ಆನಂದದಿಂದ ಸ್ವೀಕರಿಸಲಾಗುವುದು. ಶ್ರೀ ಅಯ್ಯಪ್ಪ ಸ್ವಾಮಿಗೆ ಹೊರೆ ಕಾಣಿಕೆ ನೀಡುವವರು ಐದು ದಿನಗಳ ಮುಂಚಿತವಾಗಿ ತಿಳಿಸತಕ್ಕದ್ದು. ಎರಡು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ಶಬರಿಮಲೆ ಯಾತ್ರೆ ಹೊರಡಲಿರುವುದು. ಈ ಎಲ್ಲ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಊರ ಹಾಗೂ ಪರ ಊರ ಗ್ರಾಮಸ್ಥರು.